5 ವರ್ಷ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಅಂತ ಘೋಷಿಸಲಿ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ತಾಕತ್ತಿದ್ರೆ ಘೋಷಣೆ ಮಾಡಲಿ. ಧರ್ಮಪುರಿಯಲ್ಲಿ ವಿಪಕ್ಷ ನಾಯಕ R. Ashoka ಸವಾಲ್ ಹಾಕಿದ್ರು. ಸುದ್ದಿಗೋಷ್ಠಿ ಮಾಡಿ ಡಿಕೆ ಸಿದ್ದರಾಮಯ್ಯ ಘೋಷಿಸಲಿ ನೋಡೋಣ. ಡಿಕೆ ಈ ವಿಚಾರವನ್ನ ಹೇಳಿದ್ರೆ ನಾನು ರಾಜಕೀಯ ಮಾಡ್ತೇನೆ. ಭ್ರಷ್ಟಾಚಾರದಲ್ಲಿ ಕರ್ನಾಟಕ ಅಗ್ರಸ್ಥಾನದಲ್ಲಿದೆ ಅಂತ ಹೇಳಿದ್ದಾರೆ ಕಾಂಗ್ರೆಸ್ ಶಾಸಕ ಬಸವರಾಜ ರಾಯರೆಡ್ಡಿ ಅವರೇ. ರಾಜ್ಯದಲ್ಲಿ ಹಣಕಾಸಿನ ಅರಾಜಕತೆ ಉಂಟಾಗಿದೆ ಅಂತ R. Ashok ಮಾತನಾಡಿದ್ರು. ರಾಜ್ಯದಿಂದ ಸಿದ್ದರಾಮಯ್ಯ ಅವರನ್ನ ಓಡಿಸ್ತಾರೆ, ನಮಗೆ ಯಾರಾದ್ರೂ ಮುಖ್ಯಮಂತ್ರಿ ಆಗ್ಲಿ, ನಮ್ಮ ಅಭ್ಯಂತರ ಏನಿಲ್ಲ, ಯಾರು ಬೇಕಾದ್ರೂ ಆಗ್ಲಿ, ನಮ್ಗೆ ಏನು ಅಭ್ಯಂತರ ಇಲ್ಲ. ಸಿಎಂ ಕುರ್ಚಿಯನ್ನ ಕಾಂಗ್ರೆಸ್ನವರು ಅರ್ಧ ಹಂಚಿಕೊಂಡಿದ್ದಾರೆ. ಧರ್ಮಪುರಿಯಲ್ಲಿ ವಿಪಕ್ಷ ನಾಯಕ R. Ashok ಅವರು ಈ ರೀತಿಯಾಗಿ ಪ್ರತಿಕ್ರಿಯೆ ನೀಡಿದರು. 5 ವರ್ಷ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಅಂತ ಘೋಷಿಸಲಿ ಅವರೇ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ತಾಕತ್ತಿದ್ರೆ ಘೋಷಣೆ ಮಾಡಲಿ. ಧರ್ಮಪುರಿಯಲ್ಲಿ ವಿಪಕ್ಷ ನಾಯಕ R. Ashok ಅವರು ಸವಾಲ್ ಹಾಕಿದ್ರು. ಸುದ್ದಿಗೋಷ್ಠಿ ಮಾಡಿ ಡಿಕೆಶಿ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡ್ಲಿ ನೋಡೋಣ. ಡಿಕೆಶಿ ಈ ವಿಚಾರವನ್ನ ಹೇಳಿದ್ರೆ ನಾನು ರಾಜಕೀಯ ಬಿಡ್ತೇನೆ, ರಾಜಕೀಯನೇ ಬಿಡ್ತೇನೆ. ಇದ್ರ ಬಗ್ಗೆ ಹೇಳಿದ್ರೆ, ಈ ವಿಚಾರವನ್ನ ಹೇಳಿದ್ರೆ ಡಿಕೆಶಿ ನಾನು ರಾಜಕೀಯನೇ ಬಿಡ್ತೇನೆ. ಭ್ರಷ್ಟಾಚಾರದಲ್ಲಿ ಕರ್ನಾಟಕ ಅಗ್ರಸ್ಥಾನದಲ್ಲಿದೆ ಅಂತ ಹೇಳಿದ್ದಾರೆ ಕಾಂಗ್ರೆಸ್ ಶಾಸಕ ಬಸವರಾಜ ರಾಯರೆಡ್ಡಿ ಅವರೇ ಹೇಳಿದ್ದಾರೆ. ರಾಜ್ಯದಲ್ಲಿ ಹಣಕಾಸಿನ ಅರಾಜಕತೆ ಈಗಾಗಲೇ ಉಂಟಾಗಿದೆ. ಕಾಂಗ್ರೆಸ್ನಲ್ಲಿ ರಾಜ್ಯದಲ್ಲಿ ಹಣಕಾಸಿನ ಅರಾಜಕತೆ ಈಗಾಗಲೇ ಉಂಟಾಗಿದೆ. ರಾಜ್ಯದಿಂದ ಸಿದ್ದರಾಮಯ್ಯ ಅವರನ್ನ ಓಡಿಸ್ತಾರೆ ಅಂತ R. Ashok ಅವರೇ ಮಾತನಾಡಿದ್ದಾರೆ. ನಮ್ಗೆ ಯಾರಾದ್ರೂ ಕೂಡ ಮುಖ್ಯಮಂತ್ರಿ ಆಗ್ಲಿ, ನಮ್ಮ ಅಭ್ಯಂತರ ಏನಿಲ್ಲ. ಸಿಎಂ ಕುರ್ಚಿಯನ್ನ ಕಾಂಗ್ರೆಸ್ನವರು ಅರ್ಧ ಹಂಚಿಕೊಂಡಿದ್ದಾರೆ ಧರ್ಮಪುರಿಯಲ್ಲಿ, ಹೀಗಂತ ವಿಪಕ್ಷ ನಾಯಕ R. Ashok ಮಾತನಾಡಿದರು.
ನನ್ ಶಾಸ್ತ್ರನೇ ನಿಜ ಆಗೋಯ್ತಲ್ಲ. ಈಗ ನಾನು ಹೇಳಿದೆ, ಕಾಂಗ್ರೆಸ್ MLA ಹೇಳ್ತಾ ಇದಾರಲ್ಲ, ಈಗ ರಾಮನಗರದ MLA notice ಕೊಟ್ಟ ಮೇಲೆ ಹೇಳ್ತಾ ಇದ್ದೀನಿ ಮನುಷ್ಯ, ನೋಟಿಸ್ ಕೊಟ್ಟಿದ್ದೀರಾ, ನಾನು ಹೇಳ್ತಾ ಇದ್ದೀನಿ, ಏನ್ ಮತ್ತೆ ಮಾಡ್ರಿ ಅಂತಂದ್ರೆ ಏನ್ ಮಾಡ್ತೀಯಪ್ಪ ಅವನ್ನ? ಕಾಂಗ್ರೆಸ್ MLAನ ಏನ್ ಇವರು ಅವ್ರನ್ನ ಗುಂಡಿ ಕೊಡಿತಾರೆ ಇವರು, ಏನ್ ಮಾಡ್ತಾರ ಅವ್ರನ್ನ? ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತೀರಾ? ಮಾಡಿ ನೋಡೋಣ ದಮ್ಮಿದ್ರೆ ನಿಮ್ಗೆ. DK ಯಾರು DK Shivakumar ಅವರು ಯಾರು ಹೇಳ್ತಾರೆ, ಅಭಿಮಾನದಿಂದ ಹೇಳ್ತಾರೆ ಅಂತ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
hello, ಹೇಳಿ ಹೇಳಿ. ಯಾವುದು ಯಾವುದು ಏನಂತ?
ಜನ ಸ್ವಾಮೀಜಿ ಅವರು ಹೇಳಿದಾರಲ್ಲ, ಅವಕಾಶ ಕೊಡ್ಬೇಕಾಯ್ತು, ಅಭಿಮಾನದಿಂದ ಹೇಳಿದಾರೆ, ಏನ್ ಮಾಡಕ್ಕೆ? ಕಾಂಗ್ರೆಸ್ ಅಧ್ಯಕ್ಷರು ಒಂದ್ ಕಡೆ ನೋಟಿಸ್ ಕೊಡ್ತಾರೆ, ಇನ್ನೊಂದ್ ಕಡೆ ಅಭಿಮಾನದಿಂದ ಹೇಳಿದ್ದಾರೆ ನಾನು ಮುಖ್ಯಮಂತ್ರಿ ಆಗ್ಲಿ ಅಂತ.
ಇನ್ನೊಬ್ಬ ಬರ್ತೀನಿ, ನಾನು ಹೇಳ್ತೀನಿ ಸರ್.
ಅಂದ್ರೆ ಅರ್ಥ ಆಯ್ತಲ್ಲ, ಇದೆಲ್ಲ ಮ್ಯಾಚ್ ಫಿಕ್ಸಿಂಗ್ ರೀ.
ಅವರಿಗೆ
2.5 ವರ್ಷ 2.5 ಮ್ಯಾಚ್ ಫಿಕ್ಸಿಂಗ್.
ಹಂಗಾರೆ ಬದಲಾಗ್ತಾರೆ
ಲಾರಿ ಅವರಾ ಇಲ್ಲ ಇವರ?
ನಾನು ಅದೇ ಕವಡೆ ಆಯ್ತಲ್ಲ,
ಮ್ಯಾಚ್ ಫಿಕ್ಸಿಂಗ್ ಯಾರ ಜೊತೆ?
ಲಾರಿ ಅವ್ರು ಮಾಡ್ತಿದ್ದಾರೆ.
ಯಾರು ನೋಡೋಣ. ಈಗ ನಾನು ಡೇಟ್ ಕೊಟ್ಟಿದ್ದೀನಪ್ಪ, ಅಕ್ಟೋಬರ್ ನವೆಂಬರ್ ಅಲ್ಲಿ ಆಗುತ್ತೆ ಅಂತ. ಆದ್ರೆ ಏನ್ ಹೇಳ್ತಾರೆ? ಆದ್ರೆ ಏನು ಹೇಳ್ಬೇಕಲ್ಲ ಅವರು. ಇಲ್ಲ ಅಂದ್ರೆ ಈಗ ನಾನು ಕಾಂಗ್ರೆಸ್ ಅವ್ರಿಗೆ ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ. ಇದನ್ನ ಅನೌನ್ಸ್ ಮಾಡ್ಬೇಕಾಗಿರೋರು ಯಾರು? ಓಪನ್ ಚಾಲೆಂಜ್ ಕಾಂಗ್ರೆಸ್ ಅಧ್ಯಕ್ಷರು ಖರ್ಗೆ ಅವರು, ಅವ್ರ ಬಾಯಲ್ಲಿ ಹೇಳಿಸ್ಕೊಡಿ.
ಹೈಕಮಾಂಡ್.
ನಾವು 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಅನೌನ್ಸ್ ಮಾಡ್ಬೋದು, ಮುಗ್ದೋಯ್ತು. ನಾವು ಕವಡೆ ಶಾಸ್ತ್ರನೂ ಇಲ್ಲ, ಗಿಳಿ ಶಾಸ್ತ್ರನೂ ಇಲ್ಲ, ಎಲೆ ಶಾಸ್ತ್ರನೂ ಇಲ್ಲ, ಯಾವ ಶಾಸ್ತ್ರನೂ ಇಲ್ಲ. ಅಶೋಕ್ ಆಯ್ತು ಅಲ್ಲ, ಒಂದೇ ನಿಮಿಷ, ಅಟ್ಲೀಸ್ಟ್ ಹಾಳಾಗೋಗ್ಲಿ. ಅವ್ರು ದೂರ ಅವ್ರೆ ಡೆಲ್ಲಿಯಲ್ಲಿ. ಇಲ್ಲಿ ಕರ್ನಾಟಕದಲ್ಲಿರೋ ಕಾಂಗ್ರೆಸ್ ಅಧ್ಯಕ್ಷ ಯಾರಪ್ಪ? DK Shivakumar. DK Shivakumar ಒಂದು ಪ್ರೆಸ್ ಮೀಟ್ ಕರೀಲಿ, ನಾಳೆ ಕರೆದ್ಬಿಟ್ಟು ಪ್ರೆಸ್ ಮೀಟ್ ಅಲ್ಲಿ ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ, ನಾನ್ ಮುಖ್ಯಮಂತ್ರಿ ಆಗಲ್ಲ ಅಂತ ಅನೌನ್ಸ್ ಮಾಡ್ಬಿಡ್ಲಿ. ನಾನ್ ನಾಳೆನೆ ಬಿಟ್ಬಿಡ್ತೀನಿ.
ಸರ್, ಈ ಎಲ್ಲಾ ಪ್ರಶ್ನೆಗಳಿಗೆ ಮಾಧ್ಯಮಗಳು ಮತ್ತು ವಿರೋಧ ಪಕ್ಷಗಳು ಮಾಡ್ತಾ ಇರೋದು, ಹೇಳ್ತಾ ಇರೋದು, ನಾವೇ ನಿಮಗೆ ಹೇಳಕ್ ಬಂದಿದ್ವಾ, 2 ವರ್ಷ ಮಾಡ್ಕೊತೀವಿ, ಚೇಂಜ್ ಮಾಡ್ಕೊತೀವಿ ಅನ್ನೋ ಮಾತುಗಳನ್ನ ಈ ಪ್ರಶ್ನೆ ನೀವು ಹೇಳಿದಂತ ವಿಚಾರಗಳಿಗೆ
ಮಾಧ್ಯಮ 4ನೇ ಆಧಾರ ಸ್ತಂಭ ಅಂತ ಹೇಳಿದ್ದಾರೆ. ಇದೇ ಬೇರೆ ಬೇರೆ ನೀವು ಕರೀರಿ, ಯಾವ್ದಾನ ಮಾಧ್ಯಮದ ಒಂದು ಫಂಕ್ಷನ್ ಕರೆದಾಗ ಅವ್ರೇನ್ ಹೇಳ್ತಾರೆ, ಮಾಧ್ಯಮ 4ನೇ ಅಂಗ ಅಂತ ಹೇಳ್ತಾರೆ. ನ್ಯಾಯಾಂಗ, ಕಾರ್ಯಾಂಗ ಇವೆಲ್ಲ ಹೇಳೋದ್ರಲ್ಲಿ ಅದನ್ನೇ ಸುಳ್ಳು ಅಂತಂದ್ರೆ ನಿಜ ಯಾವ್ದಂಗಾರೆ?
ಇವಾಗ ಅನ್ನಭಾಗ್ಯ ಈಗ 250 ಕೋಟಿಗೆ ಲಾರಿಯವರೆಲ್ಲ ನಿಲ್ಸಿರೋಂಥದ್ದು. ಸೊ ಇದ್ರ ಬಗ್ಗೆ ಈಗ ಅದು ಅವರು ಕೂಡ ಈಗ ಅದನ್ನು ಪೂರೈಸಕ್ಕಾಗಲ್ಲ, ಅವರು ಹಣ ಬರಬೇಕು ಅಂತ ಹೇಳಿ.
ನೋಡ್ರಿ, ಯಾರ ಹತ್ರ ಈಗ ಅವರು ಕರ್ನಾಟಕದ ಬಡ್ಜೆಟ್ ಏನಿದೆ ಉಳಿತಾ ಇದ್ದಿದ್ದೆ 80,000 ಕೋಟಿ ನಮ್ಮ ಹತ್ರ. ಅಭಿವೃದ್ಧಿಗೆ 4 ಲಕ್ಷ ಚಿಲ್ಲರೆ ನಮ್ದು ಬಡ್ಜೆಟ್ ಏನಿದೆ ಅದರಲ್ಲಿ ಉಳಿತಾ ಇದ್ದಿದ್ದು 80,000 ಕೋಟಿ ನಾವು ಅಭಿವೃದ್ಧಿಗೆ ಕೆಲಸ ಮಾಡ್ಬೇಕಾಯ್ತು. ಅಂದ್ರೆ ಆನ್ ಗೋಯಿಂಗ್ ವರ್ಕ್ಸ್ ಎಲ್ಲ ಇರ್ತತೆ, ಇವೆಲ್ಲ ಕೊಡ್ಬೇಕಾಯ್ತು. ಇವರು 65,000 ಕೋಟಿ ಈ ಫ್ರೀಗಳಿಗೆ ಕೊಟ್ಟ ಮೇಲೆ ಉಳಿದಿದ್ದು ಎಷ್ಟು ಉಳಿತತೆ? ಯಾರು ಕೊಡಕ್ಕಾಗತ್ತೆ?
15,000 ಕೋಟಿ.
15,000 ಕೋಟಿಯಲ್ಲಿ ಜಿಲ್ಲೆಗೆ ಎಷ್ಟು ಕೊಡ್ತೀರಿ ಹೇಳ್ರಿ? ಜಿಲ್ಲೆಗೆ ನಾವಿದ್ದಾಗ ಒಂದೊಂದು ಕಾನ್ಸ್ಟಿಟ್ಯೂಯೆನ್ಸಿಗೆ ಒಂದೊಂದು 1,000 2,000 ಕೋಟಿ ಕೊಟ್ಟಿದ್ದೀರಿ ಅಭಿವೃದ್ಧಿ ಕಾರ್ಯಕ್ಕೆ 4 ವರ್ಷದಲ್ಲಿ. ಇವ್ರ ಯೋಗ್ಯತೆಗೆ 500 ಕೋಟಿನೂ ಕೊಡಕ್ ಯೋಗ್ಯತೆ ಇಲ್ಲ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ. 100 ಕೋಟಿ ಇಲ್ಲ, 50 ಕೋಟಿನೂ ಇಲ್ಲ.
5 ಕೋಟಿನೂ ಇಲ್ಲ ಸರ್.
ಹೇಳಿದಾನಲ್ಲ ಇವರು ಗುಲ್ಬರ್ಗ MLA, 2 ವರ್ಷದಿಂದ ತೆಂಗಿನಕಾಯಿ ಹೊಡೆದೆ ಇನ್ನ ಅದು ಕೆಲಸನೇ ಪೂಜೆ ಶುರುವಾಗಿಲ್ಲ ಅಂತ ಹೇಳಿದ್ದಾರೆ. ಯಾರು? BR Patil. 2 ವರ್ಷದಿಂದ ಅಂತ ತೆಂಗಿನಕಾಯಿ ಹೊಡೆದಿದ್ದು, ಗುದ್ಲು ಪೂಜೆಲಿ ತೆಂಗಿನಕಾಯಿ ಹೊಡೆದಿದ್ದು ಇನ್ನಪ್ಪ ಆಗಿಲ್ಲ ಅಂತ ಅವ್ರ MLAಗಳೇ ಹೇಳ್ತಾ ಇದಾರಪ್ಪ. ಒಬ್ಬ ನೇಣಾಕಂತೀನಿ ಅಂತ ಹೇಳಿದ್ರಲ್ಲ, ಯಾರು? ದಾವಣಗೆರೆ MLA Congress ಅವ್ರು, ನಾನು ನೇಣಾಕೊಂಬಿಡ್ತೀನಿ ಅನುದಾನ ಕೊಡ್ಲಿಲ್ಲ ಅಂತ. ಈ ಸ್ಥಿತಿ ಕರ್ನಾಟಕದಲ್ಲಿ ಅನುದಾನ ಅಲ್ಲ, ಸಂಬಳ ಕೊಟ್ರೆ ಸಾಕಾಗ್ಬಿಟ್ಟೈತೆ, ಆ ಪರಿಸ್ಥಿತಿ ಇರುವಂತದ್ದು. ಅದಕ್ಕೆ ರಾಯರೆಡ್ಡಿ ಒಂದಲ್ಲ 4 ಬಾರಿ ಹೇಳಿದ್ದಾನೆ, ಮೋಸ್ಟ್ ಕರಪ್ಟ್ ಈ ದೇಶದಲ್ಲಿ ಯಾವ್ದಾದ್ರು ರಾಜ್ಯ ಇದೆ ಅದು ಕರ್ನಾಟಕ ಅಂತ ಅವರೇ ಹೇಳ್ಬಿಟ್ಟಿದ್ದಾರೆ. ರಾಯರೆಡ್ಡಿ ಫೈನಾನ್ಸ್ ಅಡ್ವೈಸರ್ ಅವರು. ಮತ್ತೆ ಈಗ ಹೇಳಿದ್ದಾರೆ ಗ್ಯಾರಂಟಿ ಬೇಕಾ ಅಭಿವೃದ್ಧಿ ಬೇಕಾ ಅಂತ, ರಸ್ತೆ ಬೇಕಾ ಅಂತ ಕೇಳಿದ್ರು.
ರಸ್ತೆ ಬೇಕು, ರಸ್ತೆ ಬೇಕು.
ಅಭಿವೃದ್ಧಿ ಅಂದ್ರೆ ಅರ್ಥ ಆಗೋಯ್ತಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಎಲ್ಲ ಗ್ಯಾರಂಟಿ ಕೊಟ್ಬಿಟ್ಟಿದ್ರಿ.